ಸರ್, ಇವತ್ತು ನಾವು ಅಂಬೆವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತ ಗೋಜೆ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ವಿ. ಅಲ್ಲೊಂದು ಕೆರೆ ವರ್ಕ್ ನಡೀತಾ ಇತ್ತು. ಅಲ್ಲಿ ಹಾಜರಾತಿ ತಗೊಂಡು ನಾವು ವಾಪಸ್ ಬರ್ತಿರ್ಬೇಕಾದ್ರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನನ್ನ ಬೇರೆ ಕೆಲಸಕ್ಕೆ ತೋರಿಸ್ಲಿಕ್ಕೆ ಅಂತ ಕರೆದ್ರು. ಆ ಸಂದರ್ಭದಲ್ಲಿ ನನ್ನ ಜೊತೆ ಇದ್ದಂಥ ಸೆಕ್ರೆಟರಿ ಅವರು, ಸರ್ ನೀವು ನೋಡ್ಕೊಂಡು ಬರ್ರಿ, ನಾನು ಮುಂದೆ ಪಂಚಾಯತಿಗೆ ಹೋಗಿರ್ತೀನಿ ಅಂತ ಹೇಳಿ ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಈಗ ಅವರು ಸೆಕ್ರೆಟರಿ ಪಂಚಾಯತ್ PDO Ambewadi.
Sir, ನಿಮ್ಗೆ ಅವ್ರೇನು ಹಳೆ ದ್ವೇಷ ಐತಿ? ರೊಕ್ಕದ ವ್ಯವಹಾರ ಐತಿ?
ಅದೇನು ಇನ್ಮೇಲೆ ಗೊತ್ತಾಗ್ಬೇಕು ಸರ್, ಗೊತ್ತಾಗ್ಬೇಕು ಸರ್.
ಈ ಟೈಪ್ ಪರಿಹಾರ ತಗೊಂಡ್ರೆ.
ಯಾಕಂದ್ರೆ ಅವರು ಬೈಕ್ ಮೇಲೆ ಬರ್ತಿರ್ಬೇಕಾದ್ರೆ ಅವ್ರಿಗೂ ಇವ್ರಿಗೂ ಮಾತುಕತೆ ಆಗಿ ನೆಕ್ಸ್ಟ್ ಈ ಕ್ರಮ ತಗೊಳ್ಳಿ ಸರ್.
ಪಂಚಾಯತಿ ವ್ಯಾಪ್ತಿಯೊಳಗೆ ಸಂಬಂಧಪಟ್ಟಂತೆ ಜಗಳ ಆಯ್ತಾ ಅಥವಾ ಪರ್ಸನಲ್ ಏನು ಜಗಳ ಆಯ್ತಾ?
ಈಗ ನಮ್ಮ ಸೆಕ್ರೆಟರಿ ಅವರು ಹೇಳುವ ಹಾಗೆ ಇದು ಪಂಚಾಯತಿ ವಿಷಯವಾಗಿನೇ ಆಗಿದೆ ಸರ್.
ಅಂತ ಹೇಳ್ತಾರೆ.
ಒಟ್ ಹಿಂಗ ಮಾಡತ್ತಾರ್ರಿ.
ಹೇಳ್ಬೇಕಮ್ಮ, ಇಲ್ಲ ನಾ ಹೇಳಿದ ಒಂದ್
ಅಂದ್ರ ರೋಜ್ಗಾರ್ ಕೆಲ್ಸ ಯಾವಾಗ ಕೊಡ್ತಾರಲ್ಲ ಸರ್ ಅವ್ರ, ಒಟ್ ಹಿಂಗ ಮಾಡ್ತಾರ ಸರ್. ಒಟ್ ಕೆಲ್ಸ ಒಟ್ ಒಂದ್ ಎರಡ್ ವಾರ ಮಾಡಿದ್ರು ಅಷ್ಟೇ ರೀ. ಮೂರನೇ ವಾರಕ್ಕೆ ಹಿಡ್ಕೊಂಡ್ ನಾಲ್ಕನೇ ವಾರಕ್ಕೆ ಬಂದಕ್ ಹಿಡಿದಿರ್ತಾರ ಸರ್. ಒಟ್ ಕೆಲ್ಸನ ಕಂಟಿನ್ಯೂ ಚಾಲು ಇಡುದಿಲ್ರಿ. ಕಂಟಿನ್ಯೂ ಚಾಲು ಇತ್ತಂದ್ರ ಹಿಂಗ್ ಒಟ್ಟ ಅದನ್ ಮಾಡ್ತಾರ. ಒಟ್ಟ ಅಧಿಕಾರಿಗಳ ಮೇಲೆ ಹಿಂಗ್ ಇದ ಮಾಡ್ತಾರ.
ಯಾರು ಮಾಡ್ತಾರೋ ಗೊತ್ತೈತಿ.
ಯಾರು ಗೊತ್ತಿಲ್ರಿ ಸರ್. ಒಟ್ ಯಾರ ಹಿಂಗ್ ಹಿಂದಕನು ಒಬ್ಬರಿಗೆ ಇಂಜಿನಿಯರ್ಗುನು ಒಂದ್ ಹಂಗಾಗೈತ್ರಿ ಸರ್. ಅವ್ರನು ಅರ್ಧ ಹಾದಿಗೆ ಅವ್ರ ಕಾರ್ ಗಾಡಿ ಕಲ್ ಹೊಡೆದ್ರಿ.
PDO ಅವ್ರಿಗೆ ಈ ವಿಷಯ ಸಂಬಂಧಪಟ್ಟಂಗೆ ಏನ್ ಹೇಳಿದಾರು?
ಏನ್ ಗೊತ್ತಿಲ್ರಿ ಸರ್.
PDO ಅವ್ರಿಗೆ ಜಾಸ್ತಿ ಜಾಗಕ್ಕೆ ಬಂದ್ರೆ ಕೆಲವರ.
ಬಂದಿರ್ ಸರ್, ಅವ್ರ ಅವ್ರ ಎಲ್ಲಾ ಕೂಡಿ ಬಂದಿರ್ ಸರ್. ಇವ್ರ ಗಾಡಿ ಮ್ಯಾಗ ಹೋಗಾತ್ರ ಸರ್.
ಯಾರು?
PDO sir ಮತ್ತ್ ಇವ್ರ ಸಿಗರೇಟ್ ಸರ್ ಪೈಲ ಮುಂದ್ ಹೊಂಟಾರ ಅಂತ ಅವಾಗ ಹಿಂಗಾಗೈತಿ ನೋಡಿ ಸರ್.
ಈ PDO ಅವ್ರ ಸೆಕ್ರೆಟರಿ ಎಲ್ಲಾರ ಈಗ?
ಅಡ್ಮಿಟ್ ಮಾಡ್ಯಾರ ಸರ್.
ಅಡ್ಮಿಟ್ ಆಗಿದಾರ.
ಹೌದ್ ಸರ್.
ಅವ್ರ ಹೆಸರೇನ್ರ? ಹೆಸರು ಗೊತ್ತಿಲ್ಲ.
ಹೆಸರು ಅಟ್ ಗೊತ್ತಿಲ್ರಿ ನಮಗ.
ಆಯ್ತು, ತಮ್ಮ ಹೆಸರು ಹೇಳ್ರಿ.
ಲಕ್ಷ್ಮೀ ಕಲ್ಲಪ್ಪ ನಾಯ್ಕ.
ಯಾವ್ರಮ್ಮ?
ಗೋಜಗ ಗೋಜಗ ಗೋಜಗ.
ಗೋಜುಗ.
ಹಾ.
ನಮ್ದು ಗ್ರಾಮ ಪಂಚಾಯತಿ ಅಂಬೇವಾಡಿ. ನಾವು ಮತ್ತು ನಮ್ಮ PDO sir ಉದ್ಯೋಗ ಖಾತ್ರಿ ಯೋಜನೆ ಸಲುವಾಗಿ ಭೋಜನ ಗ್ರಾಮಕ್ಕೆ ಹೋಗಿದ್ದು. ಅಲ್ಲಿ ಮೂರ್ ಜನ, ವಿಕ್ರಮ್ ಪಾಟೀಲ್, ವಿಕ್ರಮ್ ಯಳಗೋಕರ್ ಮತ್ತು ಚೇತನ್ ಪಾಟೀಲ್ ಕಡೆ ಹುಡುಗರು ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು.
ಯಾವ ಉದ್ದೇಶ?
ಅವ್ರಿಗೆ ಕಾನೂನು ಬಾಹಿರ ಕೆಲಸ ಮಾಡ್ಕೊಡ್ಬೇಕು, ನಾವು ಡೆವಲಪ್ಮೆಂಟ್ ಮಾಡತ್ತೇವೆ ಇತ್ತೀಚೆಗೆ, ಅದು ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಹಂಗಾಗಿ ಏನಾದ್ರು ಮಾಡಿ ನನ್ನ ಇದು ಮಾಡ್ಬೇಕು ಅಂತ ಐತಿ. ಹಂಗಾಗಿ ನನ್ನ ಸರ್ನು ಅಟ್ಯಾಕ್ ಮಾಡೋರು ಅವ್ರ ಹಿಂದ್ ಉಳ್ದಾರ ನಾನು ಫಸ್ಟ್ ಹೊಡೆದ್ರು ಅವ್ರು.
ಅವ್ರು ಯಾರು?
ಶಿವು ಜಂಗಮ್ಮ ಅವ್ನು ನಾನು ಕಂಡು ಹಿಡಿತೀನಿ, ಯಾಕಂದ್ರೆ ನನ್ನ ಜೊತೆ ಮಾತಾಡಿದ ನಾವ ಧ್ವನಿ ಅವಂದ ಐತಿ. ಶಿವು
ಅಲ್ಲ, ಅವನು ಯಾರು? ಆ ವ್ಯಕ್ತಿ ಯಾರು?
ಒಬ್ರು ಅಧ್ಯಕ್ಷ ಮಗ, ಇನ್ನೊಬ್ಬ ಸದಸ್ಯ ಅದಾನ, ಗ್ರಾಮ ಪಂಚಾಯತ್ ಸದಸ್ಯ.
ಸದಸ್ಯದಾನ. ಇದು ಯಾವಾಗ ಆಗಿದೆ?
12 ಗಂಟೆ ಸುಮಾರು ಆಗಿದೆ.
ಇದಕ್ಕೆ ಮುಂಚೆ ಯಾವಾಗ ಆಗಿತ್ತ?
ಧಮಕಿ ಕೊಟ್ಟಿದ್ದೆ ಈಗ.
ಯಾವಾಗ ಕೊಟ್ಟಿದ್ರಿ?
ಈಗ ಡಿಸೆಂಬರ್ ತನಕ ಕೊಟ್ಟಿದ್ದಾರೆ, ಧಮಕಿ ಕೊಟ್ಟಿದ್ದಾರೆ. ನಿಮ್ಮನ್ನ ಹೊಡಸ್ತೀನಿ ಅಂತ ಹೇಳಿದಾರೆ.
ಹೊಡೆದವ್ರು ಯಾರು?
ಶಿವ ಜಂಗಮನ್ನು ಹುಡುಗ ಫೈಂಡ್ ಔಟ್ ಮಾಡ್ತೀನಿ ನಾನು. ಅವ್ನ ಧ್ವನಿ ಐತಿ ಅದ್ರೊಳಗ. ಮಾಸ್ಕ್ ಹಾಕೊಂಡಿದ್ದ, ಒಬ್ಬ ಲಾಂಗ್ ಹಿಡ್ದಿದ್ದ, ಇಬ್ರು ರಾಡ್ ಹಿಡ್ದಿದ್ರು.
ನಿಮ್ ಕಡೆ ಆಡಿಯೋ ಐತೆ ಅಪ್ಲಿಕೇಶನ್?
ಅವರು ಧಮಕಿ ಕೊಟ್ಟಿದ್ದ ಆಡಿಯೋ ಇದೆ.
ಐತೆ. ಈಗ ಸದ್ಯಕ್ಕೆ ನಿಮ್ಮ ಹತ್ರ ಐತೆ?
ಫೋಲ್ಡರ್ದಾಗ ಇದೆ, ತೆಗೆದು ಕೊಡ್ತೇನೆ.
ನಮ್ಮ ಹೆಸರು?
ನಾಗಪ್ಪ ಕೋಟೆ ಅಂತ ಹೇಳಿ.
ಯಾವ?
ನಮ್ದು ಬೈಲಹೊಂಗಲ ತಾಲೂಕು ಏನಕ್ಕೆ.
ಯಾವ ಪಂಚಾಯತ್?
ನಮ್ದು ಅಂಬೇವಾಡಿ ಗ್ರಾಮ ಪಂಚಾಯತಿ, ಬೆಳಗಾವಿ ತಾಲೂಕು.
ಹೇಳಕತ್ತಾರ ಒಬ್ರು, ಸುಮ್ಮನೆ ಇರಲ್ಲ.
ಆ ದಿವಸ ಏನ್ ಹೇಳಿದ್ರು ನಿಮ್ಗೆ? ಯಾರು ಪೋಸ್ಟಿಂಗ್ ಮಾಡಕ್ ಯಾವಾಗ ಬರತ್ತಾರೆ? ಹಿಂಗ್ ಪ್ರತಿಯೊಬ್ಬರು ಕೇಳ್ತಾರ. 1 ರೂಪಾಯಿ ಕೆಲಸ ಆಗತ್ತಿಲ್ಲ. ಈಗ ಸದ್ಯ ಕೆಲಸ ಮಾಡ್ಕೊಂಡೇವ್ರಿ ನಾವು.
ಸರ್, तुम्ही इकडे थांबला आहे, बरोबर. ते ಕಡಿಮೆ ಸರ್.
ಅಂತ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇವಾಗ. ಅದಕ್ಕೆ ಒಂದು ಕೆಲಸದ ವಿಚಾರ. ಆಮೇಲೆ ಉಳಿದಂಥ ಪೊಲೀಸ್ ಅಲ್ಲಿ ಊರಾಗ ಏನು ಮತ್ತೆ ಕಾನೂನು ಸುವ್ಯವಸ್ಥೆ ಕಿರಿಕಿರಿ ಆಗಬಾರ್ದು ಅಂತ ಹೇಳಿ ಪೊಲೀಸ್ ಅಲ್ಲಿ ಹತ್ತಾರೆ. ಈಗ ಅಲ್ಲಿ ಒಂದು ಪೊಲೀಸ್ ಬಂದೋಬಸ್ತಿನೂ ಊರಾಗ ಮಾಡ್ತಾರೆ. ಅದು ಒಂದು ಕೆಲಸದ ಬಗ್ಗೆ ಅವ್ರು ಇ ಅವ್ರು ಹೇಳಿ, ಇ ಅವರು ನಿಮ್ಮ ತಾಲೂಕ್ ಪಂಚಾಯತಿ ಇ ಅವರು ನಿಮ್ಮ ಕೇಳಪ್ಪ ಇಲ್ಲಿ. ನಿಮ್ಮ ಕೆಲಸ ಈಗ ಏನು ಇದೇನು ನರೇಗಾ ಕೆಲಸ ಏನಿದೆ, ಈ ಕೆಲಸ ನಿಲ್ಲೋದಿಲ್ಲ. ಅದು ನಾಳೆಯಿಂದ ದಿನಂಪ್ರತಿ ಕೆಲಸ ಇರ್ತದೆ. ನಿಮಗಾಗಿ ಕೆಲಸ ಮಾಡುವಂಥ ಕೈಗಳಿಗೆ ಕೆಲಸನೂ ಸಿಗ್ತದೆ, ದುಡ್ಡು ಸಿಗ್ತದೆ, ನಿಮ್ಗೆ ಮಾಡಿದಂಥ ಕೂಲಿ ನಿಮ್ಗೆ ಸಿಗ್ತದೆ. ನೀವು ಕೆಲಸ ಬಂದ್ ಮಾಡ್ತಾರೆ ಅನ್ನೋದು ಯಾವುದೇ ಆತಂಕ ನೀವು ಇಟ್ಕೋಬೇಡಿ, ಯಾರು ಮನಸ್ಸಲ್ಲಿ ಬೇಜಾರು ಮಾಡ್ಕೋಬೇಡಿ. ಅದು ಈ ಕೆಲಸ ಬಂದ್ ಮಾಡೋದಿಲ್ಲ, ಕೆಲಸ ಶುರು ಇರ್ತದೆ. ಆಮೇಲೆ ಸೆಕ್ರೆಟರಿ ಬಡದ ಬಗ್ಗೆ FIR ಆಗ್ತದೆ, ಕೇಸ್ ರಿಜಿಸ್ಟರ್ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟ ಆರೋಪಿಗಳು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ದಸ್ತಗಿರಿ ಕೂಡ ಮಾಡುವಂಥ ವ್ಯವಸ್ಥೆ ಮಾಡ್ತದೆ. ಅದಕ್ಕೆ ಹೆಣ್ಮಕ್ಳು ಭಾಳ ಹೊತ್ತಾಯ್ತು ನೀವು ಇಲ್ಲಿದ್ದೀರಿ.